ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ ರೇಷನ್ ಕಾರ್ಡ್ ಇರುವಂತವ್ರಿಗೆ, ಅದು BPL card ಆಗ್ಲಿ, APL card ಆಗ್ಲಿ ಅಥವಾ ಅಂತ್ಯೋದಯ ಕಾರ್ಡ್ ಇರೋರ್ಗು ಕೂಡ ಇಲ್ಲಿ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದ್ರ ಜೊತೆಗೆ ಈಗಾಗಲೇ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಜೂನ್ 12ನೇ ತಾರೀಕಿನ ಒಳಗಾಗಿ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಎಲ್ಲರೂ ಕೂಡ ಮಾಡಬೇಕು ನಮ್ಮ ರಾಜ್ಯದ ಜನಗಳು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಏನದು ಕೆಲಸ ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ. ಸೊ ಇದೆಲ್ಲಾ ವಿಷಯಗಳು ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು, ಓಕೆನಾ? ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಸೊ ಎಷ್ಟೋ ಜನಗಳು ಏನ್ ಮಾಡ್ತೀರಾ ಅಂದ್ರೆ ಟೈಟಲ್ ಅಥವಾ ತಮ್ನ ಎಲ್ಲ ನೋಡ್ಬಿಡ್ತೀರಾ, ಅಥವಾ ಮಧ್ಯದಲ್ಲಿ ಅಥವಾ ಏನೋ ಬಿಗಿನಿಂಗ್ ಅಲ್ಲಿ ಸ್ವಲ್ಪ ವಿಡಿಯೋನ ನೋಡ್ಬಿಟ್ಟು ಅರ್ಧಂಬರ್ಧ ಇನ್ಫಾರ್ಮೇಶನ್ ತಿಳ್ಕೊಂಡ್ಬಿಟ್ಟು ಕಮೆಂಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಸೊ ದಯವಿಟ್ಟು ಆ ರೀತಿ ಮಾಡಬೇಡಿ. ನೀವು ಫುಲ್ ವಿಡಿಯೋನ ನೋಡ್ಬಿಟ್ಟು ನಿಮ್ಗೆ ಡೌಟ್ ಬಂದ್ರೆ ಮಾತ್ರ ಕಮೆಂಟ್ ಮಾಡಿ. ಸೊ ನೀವು ಫುಲ್ ವಿಡಿಯೋ ನೋಡಿದ್ರೆ ಮಾತ್ರನೇ ನಿಮ್ಗೆ ಕರೆಕ್ಟ್ ಆದಂತಹ ಮಾಹಿತಿ ಕೂಡ ಸಿಗುವಂತದ್ದು ಅಂಡ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ Anitha Shamanth ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಅನ್ನಭಾಗ್ಯ ಫಲಾನುಭವಿಗಳು ಅಂದ್ರೆ ರೇಷನ್ ಕಾರ್ಡ್ ಇರುವಂತವ್ರಿಗೆ ಏನು ಕಹಿ ಸುದ್ದಿ ಅನ್ನೋದ್ರ ಬಗ್ಗೆ ನೋಡ್ಬೇಡ. ಸೊ ನೀವೇನು ರೇಷನ್ ಅಕ್ಕಿಯನ್ನ ತಗೊಂಡ್ಬರ್ಲಿಕ್ಕೆ ಅಂತ ಹೇಳ್ಬಿಟ್ಟು ನ್ಯಾಯಬೆಲೆ ಅಂಗಡಿ ಅಥವಾ ಸೊಸೈಟಿಗೆ ಹೋಗಿ ತಗೊಂಡ್ಬರ್ತೀರಾ ಅಲ್ವಾ, ಸರ್ಕಾರದಿಂದ ಕೊಡುವಂತ ಒಬ್ಬೊಬ್ಬರಿಗೆ 5-5 ಕೆಜಿ ಅಕ್ಕಿಯನ್ನ. ಸೊ ಆ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಗಳು ದೂರನ್ನ ಕೊಡ್ತಾ ಇದ್ದಾರೆ. ಸೊ ನಿಮ್ಗಳಿಗೆ ಈಗ ಏನ್ ಅನ್ಸುತ್ತೆ ಅನ್ನೋದ್ರ ಬಗ್ಗೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸ್ಬೇಕಾಗತ್ತೆ. ಯಾಕೆಂದ್ರೆ ನೀವು ಕೂಡ ಪ್ರತಿ ತಿಂಗಳು ಹೋಗಿ ಸೊಸೈಟಿನಲ್ಲಿ ಅಕ್ಕಿ ತಗೊಂಡ್ ಬರ್ತಾ ಇರ್ತೀರಾ ಅಲ್ವಾ. ಸೊ ಅದ್ರಲ್ಲಿ ಪ್ಲಾಸ್ಟಿಕ್ ಅಕ್ಕಿ ನಿಮ್ಗೂ ಕೂಡ ಬರ್ತಾ ಇದೆಯಾ, ಮಿಕ್ಸ್ ಮಾಡಿ ಕೊಡ್ತಾ ಇದಾರಾ ಅಂತ ಹೇಳ್ಬಿಟ್ಟು ಈಗಾಗಲೇ ಎಲ್ಲಾ ಟಿವಿ ನ್ಯೂಸ್ ಗಳಲ್ಲೂ ಕೂಡ ಇದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಯಾಕೆ ಈ ರೀತಿ ಸರ್ಕಾರ ಜನಗಳಿಗೆ ಮೋಸ ಮಾಡ್ತಾ ಇದೆ, ಈ ತಿನ್ನೋ ಅಕ್ಕಿನಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಯಾಕೆ ಮಿಕ್ಸ್ ಮಾಡ್ತಾ ಇದ್ದಾರೆ? ಆ ಅಕ್ಕಿ ಏನಾಗತ್ತೆ ಅಂದ್ರೆ ನೀವು ಅನ್ನಕ್ಕಿಡ್ಬೇಕಾದ್ರೆ ಮುಂಚೆ ಅಕ್ಕಿಯನ್ನ ತೊಳಿತೀರಾ ಅಲ್ವಾ, ಆ ಸಂದರ್ಭದಲ್ಲಿ ಅಕ್ಕಿ ತೇಲಿ ಮೇಲೆ ಬರ್ತಾ ಇದೆ. ಸೊ ಅದೇ ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳ್ಬಿಟ್ಟು ಜನಗಳು ಕೂಡ ಇದ್ರ ಬಗ್ಗೆ ದೂರನ್ನ ಸರ್ಕಾರಕ್ಕೆ ಕೊಡ್ತಾ ಇರುವಂತದ್ದು. ಪ್ಲಾಸ್ಟಿಕ್ ಅಕ್ಕಿ ಅಂತ ಅಂದ ತಕ್ಷಣ ಯಾರಿಗ್ ತಾನೇ ಭಯ ಆಗೋದಿಲ್ಲ ಹೇಳಿ? ಸೊ ನಾವಾಗಾದ್ರೆ ಊಟ ಮಾಡ್ಬೋದಾ ಈ ಅಕ್ಕಿಯನ್ನ? ಪ್ಲಾಸ್ಟಿಕ್ ತಿಂದ್ರೆ ನಾವು ನಿಜವಾಗ್ಲೂ ಬದುಕ್ತೀವಾ, ನಮ್ಮ ಆರೋಗ್ಯದಲ್ಲಿ ಏನಾದ್ರೂ ಸಮಸ್ಯೆ ಬರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಿಮ್ಗೂ ಕೂಡ ಡೌಟ್ ಸ್ಟಾರ್ಟ್ ಆಗತ್ತೆ ಅಲ್ವಾ. ಹಾಗೆ ಯಾಕೆ ಇಲ್ಲಿ ಸರ್ಕಾರ ಈ ರೀತಿ ಜನಗಳಿಗೆ ಮಾಡ್ತಾ ಇದೆ? ಕೊಟ್ರೆ ಕರೆಕ್ಟ್ ಆದಂತ ಅಕ್ಕಿಯನ್ನ ಕೊಡ್ಬೇಕು. ಸೊ ಜನಗಳ ಜೀವದ ಜೊತೆ ಅಥವಾ ಜನಗಳ ಆರೋಗ್ಯದ ಜೊತೆ ಸರ್ಕಾರ ಆಟವನ್ನ ಆಡಬಾರ್ದು ಅಂತ ಹೇಳ್ಬಿಟ್ಟು ಜನಗಳು ಅವರ ಒಂದು ಅಭಿಪ್ರಾಯವನ್ನ ಹೇಳ್ಕೊಂತಾ ಇದ್ದಾರೆ. ಸೊ ದೊಡ್ಡವರು ತಿಂದ್ರು ತಿಂತೀವಿ, ಆದ್ರೆ ಮಕ್ಕಳಿಗೆ ನಾವ್ ಯಾವ ರೀತಿ ತಿನ್ಸೋದು? ಸೊ ಈ ಸೊಸೈಟಿ ಅಥವಾ ರೇಷನ್ ಅಕ್ಕಿಯನ್ನೇ ನಂಬ್ಕೊಂಡು ಎಷ್ಟೋ ಜನ ಕಾಲ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ, ಹೌದಾ? ಸೊ ಎಲ್ಲರೂ ಕೂಡ ಸೋನಾ ಮಸೂರಿ ಅಕ್ಕಿಯನ್ನೇ ತಂದು ತಿನ್ನುವಷ್ಟು ಖಂಡಿತವಾಗ್ಲೂ ಸೌಲಭ್ಯ ಇರೋದಿಲ್ಲ. ಸೊ ಇಲ್ಲಿ ಬಡ ಕುಟುಂಬಗಳಿಗೆ ಅಂತಾನೆ ಮಾಡಿರೋದ್ರಿಂದ ರೇಷನ್ ಅಕ್ಕಿಯನ್ನ ನೀವು ಬಡ ಜನಗಳಿಗೆ ಈ ರೀತಿ ಮೋಸವನ್ನ ಮಾಡ್ಬೋದಾ? ಸೊ ಅದ್ರಲ್ಲೂ ಈಗ ಟೆಸ್ಟಿಂಗ್ ಕೂಡ ನಡೀತಾ ಇದೆ. ಅಂದ್ರೆ ಜನಗಳೇ ಏನ್ ಮಾಡ್ತಿದ್ದಾರೆ ಅಂದ್ರೆ ಆ ಪ್ಲಾಸ್ಟಿಕ್ ಅಕ್ಕಿಯನ್ನ ಆಯ್ದ್ಬಿಟ್ಟು, ಅಂದ್ರೆ ಇವಾಗ ಕಲ್ಲು ಭತ್ತ ಏನೇನೋ ಆಯ್ಬೇಕಾದ್ರೆ ಪ್ಲಾಸ್ಟಿಕ್ ಅಕ್ಕಿ ಸಿಗುತ್ತೆ ಅಲ್ಲ, ಆ ಅಕ್ಕಿಯನ್ನ ಒಂದು ಏನ್ ಹೇಳ್ತಾರೆ, ಪಾತ್ರೆಗೆ ಹಾಕಿ ಒಲೆ ಮೇಲೆ ಇಟ್ರೆ ಆ ಅಕ್ಕಿ ಎಲ್ಲ ಜಿನ್ಗೋಗ್ತಾ ಇದೆ. ಲೈಕ್ ಏನು ಅಂದ್ರೆ ಲಿಕ್ವಿಡ್ ತರ, ಅದು ನೀರಾಗತ್ತೆ ಒಂಥರ, ತಿನ್ನೋಕ್ ಹೋದ್ರು ಕೂಡ ಅನ್ನ ಸಿಗೋದೇ ಇಲ್ಲ ಅದ್ರಲ್ಲಿ ಅಂತ ಹೇಳ್ಬಿಟ್ಟು ಜನಗಳು ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಸರ್ಕಾರ ಇದಕ್ಕೆ ಏನಂತ ಉತ್ತರವನ್ನ ಕೊಡ್ತಾ ಇದೆ, ಏನಂತ ಸ್ಪಂದಿಸ್ತಾ ಇದೆ ಜನಗಳಿಗೆ ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಈ ಪ್ಲಾಸ್ಟಿಕ್ ಅಕ್ಕಿ ಖಂಡಿತವಾಗ್ಲೂ ಮಿಕ್ಸ್ ಆಗಿರೋದು ನಿಜಾನೇ. ಆದ್ರೆ ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳಿದ್ರೆ ಅದು ಪ್ಲಾಸ್ಟಿಕ್ ಇಂದ ಮಾಡಿರೋದಿಲ್ಲ, ಅದಕ್ಕೆ ಹೆಸರನ್ನ ನಾವು ಪ್ಲಾಸ್ಟಿಕ್ ಅಕ್ಕಿ ಅಂತ ಹೇಳಿ ಇಟ್ಟಿದೀವಿ. ಅದು ನಿಮ್ಗೆ ತುಂಬಾನೇ ಒಳ್ಳೇದು, ಅಂದ್ರೆ ಕ್ಯಾಲ್ಸಿಯಂ ಸಿಗತ್ತೆ, ಅದರಲ್ಲಿ ಪ್ರೋಟೀನ್ ಸಿಗತ್ತೆ. ಸೊ ಆ ಕಾರಣದಿಂದಾಗಿ ನಾವು ಮಿಕ್ಸ್ ಮಾಡಿದೀವಿ ಆ ಅಕ್ಕಿ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಾಗ್ಲಿ ಅಂತಾನೆ ನಾವೀಗ ಮಾಡಿರುವಂತದ್ದು. ಅದನ್ನ 30-40 ವರ್ಷ ದಾಟ್ತು ಅಂದ್ರೆ ಪ್ರತಿಯೊಬ್ಬರಿಗೂ BP, sugar, thyroid ಅಂತ ಹೇಳಿ ಬರ್ತಾ ಇರತ್ತೆ. ಸೊ ಅದರಿಂದ ಸ್ವಲ್ಪ ಮಟ್ಟಿಗಾದ್ರೂ ನಿಮ್ಮ ಆರೋಗ್ಯವನ್ನ ಸುಧಾರಿಸಬೇಕು ಅಂತ ಹೇಳ್ಬಿಟ್ಟು ನಾವ್ ಈ ರೀತಿ ಅಕ್ಕಿಯನ್ನ ಮಿಕ್ಸ್ ಮಾಡಿರೋದು. ಇದು ಯಾರು ಕೂಡ ತಪ್ಪಾಗಿ ತಿಳ್ಕೊಬೇಡಿ, ಅದು ಒಳ್ಳೇದೇನೆ, ಸೇವನೆ ಮಾಡಬಹುದು ನೀವು ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಆದ್ರೂ ಕೂಡ ಇಲ್ಲಿ ಯಾವ ಜನಗಳು ಕೂಡ ಒಪ್ಕೊಳ್ಳಿಕ್ಕೆ ರೆಡಿನೇ ಇಲ್ಲ. ಹಾಗೆ ನಿಮ್ಮ ಅಭಿಪ್ರಾಯ ಏನು, ಈ ಪ್ಲಾಸ್ಟಿಕ್ ಅಕ್ಕಿ ಬೇಕಾ ಬೇಡವಾ? ಅಂದ್ರೆ ಈಗ ರೇಷನ್ ತರ್ತೀರಲ್ವಾ, ಅದ್ರಲ್ಲಿ ಮಿಕ್ಸ್ ಮಾಡ್ಬೇಕಾ ಬೇಡವಾ? ಮುಂಚೆಯಿಂದ ಹೇಗ್ ಕೊಡ್ತಾ ಇದ್ರು ಬರೀ ಮಾಮೂಲಿ ಅಕ್ಕಿಯನ್ನ, ಸೊ ಅದೇ ಅಕ್ಕಿಯನ್ನ ಕಂಟಿನ್ಯೂ ಮಾಡ್ಬೇಕಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಈಗ ನಿಮ್ಮ ಅಭಿಪ್ರಾಯ ಅಂದ್ರೆ ನಿಮ್ಗಳನ್ನೇ ಸರ್ವೆ ಮಾಡ್ತಾ ಇರುವಂತದ್ದು. ನೀವು ವಿಡಿಯೋಗೆ ಕಮೆಂಟ್ ಮಾಡಿದ್ರೆ ಸಾಕಷ್ಟು ಜನಗಳು ನಮ್ಗೆ ಈ ಅಕ್ಕಿನೇ ಬೇಡ, ನೀವು ಯಾವ BP sugar ನಮ್ಗೆ ಏನಾದ್ರೂ ಇರ್ಲಿ, ಸೊ ನಾವು ಹಾಸ್ಪಿಟ್ಲಿಗೆ ಖರ್ಚು ಮಾಡ್ಕೊಂಡು ನಾವೇ ಸುಧಾರಿಸ್ಕೊಂತೀವಿ, ಈ ಪ್ಲಾಸ್ಟಿಕ್ ಅಕ್ಕಿ ಅಂತೂ ತಿನ್ನಲ್ಲ, ನಮಗ್ ಬೇಡ ಅನ್ನೋರು ಎಷ್ಟು ಜನ ಇದ್ದೀರಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಬರಿಬೇಡಿ. ಜನಗಳ ಅಭಿಪ್ರಾಯದ ಮೇರೆಗೆ ಮತ್ತೆ ಪ್ಲಾಸ್ಟಿಕ್ ಅಕ್ಕಿಯನ್ನ ಮಿಕ್ಸ್ ಮಾಡಿ ಕೊಡ್ಬೇಕಾ ಬೇಡವಾ ಅನ್ನೋದು ನಿರ್ಧಾರ ಆಗತ್ತೆ ಅಂತ ಹೇಳ್ಬಿಟ್ಟು ಸೊ ಸರ್ಕಾರದಿಂದ ಸ್ಪಷ್ಟನೆ ಸಿಕ್ಕಿರುವಂತದ್ದು. ಸೊ ಇದೇ ಈಗ ರೇಷನ್ ಕಾರ್ಡ್ ದಾರರಿಗೆ ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಈ ವಿಷಯ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತೇ ಇರೋದಿಲ್ಲ. ಅಂಡ್ ಇವಾಗ ನಿಮ್ಗೆ ಗೊತ್ತಾಯ್ತು ಅನ್ಸುತ್ತೆ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗಿದೆ. ಹೌದು ಅನಿತಾ, ನಮ್ಗೆ ಈಗಾಗ್ಲೇ ಪ್ಲಾಸ್ಟಿಕ್ ಅಕ್ಕಿ ಬರ್ತಾ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವ್ ಯಾರಾದ್ರೂ ಇಲ್ಲ ನಮಗೆ ಆ ರೀತಿ ಅಕ್ಕಿ ಏನ್ ಮಿಕ್ಸ್ ಆಗಿ ಬಂದಿಲ್ಲ, ಮುಂಚೆ ಹೇಗ್ ಬರ್ತಿತ್ತೋ ಚೆನ್ನಾಗೇ ಬರ್ತಾ ಇದೆ ಇವಾಗ್ಲೂ ಕೂಡ ಅದೇ ರೀತಿ ಅನ್ನೋರು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಇದಿಷ್ಟು ಈಗ ರೇಷನ್ ಕಾರ್ಡ್ ದಾರರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಸೊ ಬನ್ನಿ ಹಾಗಾದ್ರೆ ಇವಾಗ ಜೂನ್ 12ನೇ ತಾರೀಕು ಒಳಗಡೆ ಏನು ನೀವು ಕಡ್ಡಾಯವಾಗಿ ಕೆಲಸವನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಫ್ರೆಂಡ್ಸ್, ನಿಮ್ಗೆ ಇವಾಗ HSRP number plate ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಕಳೆದ 4-5 ತಿಂಗಳಿಂದ ನಾನು ಕೂಡ ವಿಡಿಯೋ ಮಾಡಿ ತಿಳಿಸಿದೆ ಅಂಡ್ ಎಲ್ಲಾ ಕಡೆ ನಿಮ್ಗೂ ಕೂಡ ವಿಷಯ ಮುಟ್ಟಿರುತ್ತೆ, ಹೌದಾ? ಅಂದ್ರೆ ನಿಮ್ಮ ಮನೆಯಲ್ಲಿ ವಾಹನಗಳು ಇದೆ ಅಂದ್ರೆ ಅದು ಯಾವುದೇ ರೀತಿ ವಾಹನ ಆಗಿರ್ಲಿ, ಬೈಕ್ ಇರ್ಲಿ, ಕಾರ್ ಇರ್ಲಿ, ಟ್ರ್ಯಾಕ್ಟರ್ ಇರ್ಲಿ ಅಥವಾ ಟಾಟಾ ಎಸಿ ಇರ್ಲಿ, ಯಾವುದೇ ರೀತಿ ವಾಹನ ಇದ್ರೂ ಕೂಡ 2019ನೇ ಇಸ್ವಿ ಒಳಗಡೆ ನೀವು ವಾಹನವನ್ನ ಖರೀದಿ ಮಾಡಿದ್ರಿ ಅಂತ ಹೇಳಿದ್ರೆ ಪ್ರತಿಯೊಬ್ರು ಕೂಡ ನೀವು HSRP number plate ಅಂತ ಹೇಳಿ ಹಾಕಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಸರ್ಕಾರ ಹೇಳಿತ್ತು ಅಲ್ವಾ? ಸೊ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಎಷ್ಟೋ ಲಕ್ಷಾಂತರ ಜನಗಳು ಸರ್ಕಾರ ಹೇಳಿದ್ರು ಕೂಡ ನಿಮ್ಗೆ ದಂಡ ಬೀಳತ್ತೆ. ಫಾರ್ ಎಕ್ಸಾಂಪಲ್ ನೀವು ಬೈಕಲ್ಲಿ ಎಲ್ಲೋ ಹೊರಗಡೆ ಹೋಗ್ತಾ ಇರ್ತೀರಾ, ಸೊ HSRP number plate ನಿಮ್ದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಟ್ರಾಫಿಕ್ ಪೊಲೀಸ್ ಅವರು ನಿಮ್ಮನ್ನ ಹಿಡ್ದಾಕ್ತಾರೆ, ಹೌದಾ? ಹಿಡಿದ್ಬಿಟ್ಟು ನಿಮ್ಮ ಹತ್ರ ದಂಡವನ್ನು ಕೂಡ ಕಟ್ಟಿಸ್ತಾರೆ, 1000 ಫೈನ್ ಅಂತ ಹೇಳಿ ಈಗಾಗಲೇ ಸರ್ಕಾರ ಘೋಷಣೆ ಮಾಡಿತ್ತು. ಆದ್ರೂ ಕೂಡ ಇಲ್ಲಿ ಲಕ್ಷಾಂತರ ಜನಗಳು ಇನ್ನೂ HSRP number plate ಹಾಕ್ಸಿಲ್ಲ ಅಂತ ಹೇಳ್ಬಿಟ್ಟು ಮಾಹಿತಿ ಮತ್ತೆ ಸಿಗ್ತಾ ಇದೆ, ಓಕೆನಾ? ಸೊ ಆ ಕಾರಣದಿಂದಾಗಿ ಈಗ ಸರ್ಕಾರ ಏನ್ ಮಾಡಿದೆ ಅಂತ ಅಂದ್ರೆ ಇದು ಕೇಂದ್ರದಿಂದ ಬಂದಿರುವಂತ ನಿರ್ಧಾರ. ಈಗ ರಾಜ್ಯ ಸರ್ಕಾರ ಜನಗಳಿಗೋಸ್ಕರ ಎಷ್ಟೋ ಲಕ್ಷ ಜನಗಳು ಹಾಕ್ಸಿಲ್ಲ ಅಲ್ವಾ? ಸೊ ಹಾಗಾಗಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಮತ್ತೆ ಏನು ಕೋರ್ಟ್ಗೆ ಹೋಗ್ಬಿಟ್ಟು ಒಂದು ಮನವಿಯನ್ನ ಮಾಡ್ಕೊಂಡ್ರು, ರಿಟ್ ಅರ್ಜಿಯನ್ನ ಕೊಟ್ರು. ಸೊ ಈಗಾಗಲೇ ಕೇಂದ್ರ ಸರ್ಕಾರ ಕೊಟ್ಟಿರುವಂತ ಡೇಟ್ ಮುಗ್ದೋಯ್ತು ಜನಗಳಿಗೆ. ಸೊ ಇದಕ್ಕೂ ಮುಂಚೆ ಕೇಂದ್ರ ಸರ್ಕಾರ ಏನ್ ಮಾಡಿತ್ತು ಅಂತ ಹೇಳಿದ್ರೆ ನವೆಂಬರ್ 17ನೇ ತಾರೀಕು 2023ನೇ ಇಸ್ವಿನಲ್ಲೇ ಲಾಸ್ಟ್ ಡೇಟ್ ಅಂತ ಹೇಳಿ ಹೇಳಿದ್ದಂತದ್ದು. ಆದ್ರೂ ಕೂಡ ಜನಗಳು ಎಷ್ಟೋ ಜನಗಳು ಹಾಕಿಸ್ಕೊಂಡಿರ್ಲಿಲ್ಲ. ಅದಾದ ನಂತರ ಫೆಬ್ರವರಿ 17 2024ಕ್ಕೆ ಲಾಸ್ಟ್ ಡೇಟ್ ಕೊಡ್ತು. ಸೊ ಆಗ್ಲೂ ಕೂಡ ಇನ್ನೂ ಎಷ್ಟೋ ಜನಗಳು ಬಾಕಿ ಉಳ್ಕೊಂಡ್ರು. ಸೊ ನೆಕ್ಸ್ಟ್ ನೋಡೋದಾದ್ರೆ ಇದೇ ಮೇ 31ನೇ ತಾರೀಕು, ಅಂದ್ರೆ ಮೊನ್ನೆ ಕಳೆದೋಯ್ತಲ್ವಾ. ಸೊ ಮೇ 31 ಲಾಸ್ಟ್ ಡೇಟ್ ಕೊಟ್ರು. ಈಗ ಚೆಕ್ ಮಾಡಿದ್ರೆ ಇನ್ನೂ ಸಾಕಷ್ಟು ಲಕ್ಷಾಂತರ ಜನಗಳು ಇನ್ನೂ HSRP number plate ಹಾಕ್ಸಿಲ್ಲ ಅಂತ ಹೇಳಿ ಕಂಡು ಬರ್ತಾ ಇದೆ. ಆ ಕಾರಣದಿಂದಾಗಿ ಇದು ಕೊನೆಯ ದಿನಾಂಕ ಇವಾಗ ಕೊಡ್ತಾ ಇರೋದು. ಅದು ಯಾವುದು ಅಂದ್ರೆ ಇದೇ ತಿಂಗಳು ಜೂನ್ 12ನೇ ತಾರೀಕಿನ ಒಳಗಾಗಿ, ಓಕೆನಾ, 12ನೇ ತಾರೀಕು ಒಳಗಾಗಿ ಇನ್ನೂ ಯಾರಾದ್ರೂ HSRP number plate ಹಾಕ್ಸಿಲ್ಲ ಅಂತ ಹೇಳಿದ್ರೆ ಸೊ ನಿಮ್ಗಳಿಗೆ 2000 ರೂಪಾಯಿ ದಂಡ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರನೇ ತಿಳಿಸ್ತಾ ಇದೆ. ಇದು ಕೋರ್ಟ್ ಇಂದ ಬಂದಿರುವಂತ ಆರ್ಡರ್ ಕೂಡ, ಓಕೆನಾ. ಸೊ ಇದೇ ಕೊನೆಯ ಅವಕಾಶ ಜನಗಳಿಗೆ ನಾವು ಕೊಡ್ತಾ ಇರೋದು. 12ನೇ ತಾರೀಕು ಒಳಗಡೆ ಪ್ರತಿಯೊಬ್ರು ಕೂಡ HSRP number plate ನ ನಿಮ್ಮ ಗಾಡಿಗಳಿಗೆ ಹಾಕಿಸ್ಕೊಂಡ್ಬಿಡಿ, ಓಕೆನಾ. ಸೊ ಈಗಾಗಲೇ ನಾವು ಹಾಕ್ಸಿದೀವಿ Anitha HSRP number plate ಅನ್ನೋರಿದ್ರೆ ಖಂಡಿತವಾಗ್ಲೂ ಖುಷಿ. ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಕಮೆಂಟ್ ನೋಡಿ ಹಾಕ್ಸಿಲ್ದೆ ಹೋದವರು ಓಕೆ ಇವರೆಲ್ಲರೂ ಹಾಕ್ಸ್ಬಿಟ್ಟಿದಾರ, ನಾವೇ ಹಾಕ್ಸಿಲ್ವಾ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅಟ್ಲೀಸ್ಟ್ ಆ ರೀತಿನಲ್ಲಾದ್ರೂ ಹಾಕಿಸ್ಕೊಂತಾರೆ ಅವರು, ಓಕೆನಾ. ಹಾಗಾದ್ರೆ ಎಲ್ಲಿ ಹೋಗಿ HSRP number plate ನ ಹಾಕಿಸ್ಬೋದು ಅಂತ ಹೇಳಿದ್ರೆ ನಿಮ್ಮ ಮೊಬೈಲ್ ಮುಖಾಂತರನಾದ್ರೂ ನೀವು ಬುಕ್ ಮಾಡ್ಕೋಬಹುದು, ಅಥವಾ ನಿಮಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಯಾವುದೇ ಸೈಬರ್ ಸೆಂಟರ್ಗೆ ಹೋದ್ರು ಕೂಡ, ಓಕೆನಾ. ಸೊ ಎಲ್ಲಾ ಕಡೆ ಇವಾಗ HSRP number plate ನ ಹಾಕಿ ಕೊಡ್ತಾ ಇದ್ದಾರೆ. ಅಂಡ್ ಬೈಕ್ ಗಳಿಗೆ ನೀವು ಹಾಕಿಸ್ಬೇಕು ನಂಬರ್ ಪ್ಲೇಟ್ ಅಂತ ಹೇಳಿದ್ರೆ ಮಿನಿಮಮ್ 600 ಇಂದ 1000 ರುಪೀಸ್ ವರೆಗೂ ಕೂಡ ಆಗತ್ತೆ. ಹಾಗೆ ಕಾರ್ಗಳಿದೆ ಅಂತ ಹೇಳಿದ್ರೆ ನಿಮ್ಗೆ ಅಬೌವ್ 1000 ರುಪೀಸೇ ಆಗತ್ತೆ, 1000 ರೂಪಾಯಿ, 1500 ರೂಪಾಯಿ ಈ ರೀತಿ ಕೂಡ ಅಮೌಂಟ್ ನ ತಗೊಂತಾ ಇದ್ದಾರೆ. ಸೊ ಆದಷ್ಟು ಬೇಗ ಹಾಕಿಸ್ಕೊಳ್ಳಿ. ಸೊ ಒಂದು ಸಲ ನೀವು ಸಿಗಾಕೊಂಡ್ರಿ ನಂಬರ್ ಪ್ಲೇಟ್ ಇಲ್ದೇನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈಗ 1000 ದಂಡ ಮಾಡಿದ್ದನ್ನ 2000 ರೂಪಾಯಿ ದಂಡವನ್ನ ಕಟ್ಟಬೇಕಾಗತ್ತೆ ನೀವು, ಓಕೆನಾ. ಸೊ ಟ್ರಾಫಿಕ್ ಪೊಲೀಸ್ ಅವರು ಕಾಯ್ತಿರ್ತಾರೆ ಈ ರೀತಿ ಸಿಗೋದನ್ನೇ. ಸುಮ್ನೆ ಯಾಕೆ ಸಿಗಾಕೊಂತೀರಾ, ಇಷ್ಟ ದಿನ DL helmet ಅಂತ ಹೇಳಿ ದಂಡ ಹಾಕ್ತಾ ಇದ್ರು, ಈಗ ನಂಬರ್ ಪ್ಲೇಟ್ ಇಲ್ಲದೆ ಹೋದವ್ರಿಗೂ ಕೂಡ 2000 ರೂಪಾಯಿ ದಂಡ ಹಾಕ್ತಾರೆ. ಸೊ ಇದು ಕೂಡ ನಿಮ್ಗೆ ಗೊತ್ತಾಯ್ತಲ್ವಾ. ಅಂಡ್ ಫೈನಲಿ ಹೇಳ್ಬೇಕು ಅಂದ್ರೆ ನಾಳೆ ಡೇಟ್ ಬಂದು ಜೂನ್ 4ನೇ ತಾರೀಕು ಎಲೆಕ್ಷನ್ ಫಲಿತಾಂಶ ಇದೆ ಲೋಕಸಭಾ ಚುನಾವಣೆದು. ಸೊ ಎಲ್ಲರೂ ಕೂಡ ನೀವು ಕಾಯ್ತಾ ಇದ್ದೀರಾ ಅಂಡ್ ತುಂಬಾ ಕ್ಯೂರಿಯಾಸಿಟಿಯಿಂದ ನಾನು ಕೂಡ ಕಾಯ್ತಾ ಇದ್ದೀನಿ. ಅಂದ್ರೆ ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತಾ ಕೇಂದ್ರದಲ್ಲಿ ಅಥವಾ ಬಿಜೆಪಿ ಅಧಿಕಾರಕ್ಕೆ ಬರುತ್ತಾ, ಅಂದ್ರೆ ಮತ್ತೊಮ್ಮೆ ನಮ್ಮ ಏನು ನರೇಂದ್ರ ಮೋದಿಜಿ ಅವರೇ ಪ್ರಧಾನಿ ಆಗ್ತಾರಾ ಅನ್ನೋದ್ರ ಬಗ್ಗೆ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದೆ. ಸೊ ಖಂಡಿತವಾಗ್ಲೂ ನನ್ಗೂ ಕೂಡ ಒಂದು ನಾಳೆ ಮೀಟಿಂಗ್ ಇದೆ, ಸೊ ಅದಕ್ಕೆ ಅಟೆಂಡ್ ಮಾಡಕ್ ಹೋಗ್ಬೇಕು. ಸೊ ಆ ಕಾರಣದಿಂದಾಗಿ ನಾಳೆ ವಿಡಿಯೋ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಟೈಮ್ ಸಿಕ್ಕರೆ ಬಂದ್ಬಿಟ್ಟು ಮಾಡ್ತೀನಿ, ಇಲ್ಲ ಅಂತಂದ್ರೆ ನಾಡಿದ್ದು ಬೇರೆ ಯಾವ್ದಾದ್ರು ವಿಡಿಯೋನ ಖಂಡಿತವಾಗ್ಲೂ ಮಾಡ್ತೀನಿ. ಅಂಡ್ ನಾಳೆ ಎಲೆಕ್ಷನ್ ಅಲ್ಲಿ ನಿಮ್ಗೆ ಯಾರ್ ಗೆಲ್ಬೇಕು ಅಂಡ್ ನಿಮ್ಗೆ ಯಾರ ಮೇಲೆ ಭರವಸೆ ಜಾಸ್ತಿ ಇದೆ, ಇದೇ ಪಕ್ಷ ಗೆಲ್ಲುತ್ತೆ ಅನ್ನೋದನ್ನು ಕೂಡ ನಿಮ್ಮ ಅಭಿಪ್ರಾಯ ಯಾರ ಮೇಲಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ಈಗಾಗಲೇ ಸಮೀಕ್ಷೆಯಲ್ಲಿ ಬಿಜೆಪಿನೇ ಗೆಲ್ಲುತ್ತೆ, ಮತ್ತೊಮ್ಮೆ ನಮ್ಮ ನರೇಂದ್ರ ಮೋದಿ ಅವರೇ ಪ್ರಧಾನಿ ಹಾಗೆ ಆಗ್ತಾರೆ ಅಂತ ಹೇಳ್ಬಿಟ್ಟು 70% ಬಿಜೆಪಿ ಮೇಲೆ ಸಮೀಕ್ಷೆನಲ್ಲಿ ತೋರಿಸ್ತಾ ಇರುವಂತದ್ದು. ಇನ್ನು ಉಳಿದಂತಹ 30% ಮಾತ್ರ ಕಾಂಗ್ರೆಸ್ನ ತೋರಿಸ್ತಾ ಇದ್ದಾರೆ. ಸೊ ಗೊತ್ತಿಲ್ಲ ಏನಾಗತ್ತೆ ಅಂತ ಹೇಳ್ಬಿಟ್ಟು. ಬಟ್ ಕಳೆದ ಬಾರಿ ಏನಾಗಿತ್ತು ಅಂದ್ರೆ ಸಮೀಕ್ಷೆನಲ್ಲಿ ಬಿಜೆಪಿ ತೋರಿಸಿದ್ರು ಕೂಡ ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬಂತು. ಬಟ್ ಈ ಬಾರಿ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಮತ್ತೊಮ್ಮೆ ಏನು ಬಿಜೆಪಿನೇ ಅಧಿಕಾರಕ್ಕೆ ಬಂದ್ರು ಬರ್ಬೋದು, ಅಥವಾ ಕಾಂಗ್ರೆಸ್ ಬರ್ಲಿ, ನಮ್ಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಮಹಾಲಕ್ಷ್ಮಿ ಯೋಜನೆ ಅಡಿ 1 ಲಕ್ಷ ರೂಪಾಯಿ ಆಗಿರ್ಬೋದು, ಅನ್ನಭಾಗ್ಯ ದುಡ್ಡೆಲ್ಲ ಬರ್ಬೇಕು ನಮ್ಗೆ, ಕಾಂಗ್ರೆಸ್ಸೇ ಬರ್ಬೇಕು ಅನ್ನೋರಿದ್ರು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.